ಜಾತಿ ಬೆಂಕಿ. ಎಸ್ ಚಂದ್ರಶೇಖರ್ ಸರ್, ತಾವು ಹೇಳ್ತಾ ಇದ್ರಿ ಕಾಲ ಕಾಲಕ್ಕೆ ಬಂದಂತಹ ಆಯೋಗಗಳಲ್ಲಿ ಇಷ್ಟಿಷ್ಟು ಜನಸಂಖ್ಯೆ ಇತ್ತು ಅಂತ. ಬಟ್ ಆಗಿನ ಕಾಲಕ್ಕೆ ಅದನ್ನು ಒಪ್ಕೊಂಡಿಲ್ಲ. ಹಾಗಾಗಿ ನೀವು ಅದಕ್ಕೆ ಈಗ ಸಹಮತವನ್ನ ವ್ಯಕ್ತಪಡಿಸೋದು ಅದು ನಿಜಕ್ಕೂ ಕೂಡ ಎಷ್ಟರ ಮಟ್ಟಿಗೆ ಸರಿ?
ನಾನು ಹೇಳಿದ್ನಲ್ಲ, ಬಡೀ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಮೊರಾರ್ಜಿ ದೇಸಾಯಿ ಅವರು ಮಂಡಲ್ ಕಮಿಷನ್ ಮಾಡಿದಾಗ ಅದಕ್ಕೆ ಸಪೋರ್ಟ್ ಮಾಡಿದ್ದೆ. ಅವತ್ತು ಅದ್ರ ಜೊತೆ ಜನಸಂಘ ಮರ್ಜ್ ಮಾಡಿದರು, ಇದೇ ಅಡ್ವಾಣಿಯವರು ಮತ್ತು ಇದೇ ವಾಜಪೇಯಿ ಅವರು. ಅದಾದಮೇಲೆ ಅಕ್ಸೆಪ್ಟ್ ಮಾಡಲೇ ಇಲ್ಲ ಅಂದಮೇಲೆ 89ರಲ್ಲಿ VP Singh ಸರ್ಕಾರ ಅಕ್ಸೆಪ್ಟ್ ಮಾಡ್ತಲ್ಲ ಮಂಡಲ್ ವರದಿಯನ್ನು. ಯಾರ ಜೊತೆಲಿ ಇದ್ದಿದ್ದು ಸಪೋರ್ಟ್ ಮಾಡಿದ್ದು? BJP ಸರ್ಕಾರದ, BJP ಜೊತೆಲಿ ಇದ್ಕೊಂಡಿದ್ದು.
ಅವಾಗ ಎಲ್ಲರೂ ಒಪ್ಕೊಂಡಿದ್ರಾ?
ಅಲ್ಲ, ಹೌದು, ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ ನಾನು, BJP ಬಗ್ಗೆ BJP ಬಗ್ಗೆ ನಾವು ಮಾತಾಡ್ತಿರೋದು.
ಎಲ್ಲ ಜಾತಿ ಜನಾಂಗಗಳು ಕೂಡ ಒಪ್ಪಿಗೆಯನ್ನ ವ್ಯಕ್ತಪಡಿಸಿದ್ವಾ? ಅಲ್ಲ ಸರ್, ವಿರೋಧ ಇರ್ಲಿಲ್ವಾಗ?
ಹೌದು, BJP total ಆಗಿ ಸಪೋರ್ಟ್ ಮಾಡಿದ್ದಕ್ಕೆ ಅದು ಬಿಲ್ ಬಂದಿದ್ದು. ಆವಾಗ ಸೆಪ್ಟೆಂಬರ್ 6ನೇ ತಾರೀಕು 1990ರಲ್ಲಿ Rajiv Gandhi on the floor of the house ಮಾತಾಡಿ ಹೇಳ್ತಾರೆ ಪಾರ್ಲಿಮೆಂಟಲ್ಲಿ, ನಾವು ಈ ವರದಿಯನ್ನು ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನು ಭಾರತದಲ್ಲಿ ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತೇಳಿ.
ಕರೆಕ್ಟ್ ಸರ್, ಅವಾಗ ವಿರೋಧ ಚಂದ್ರಶೇಖರ್ ಸರ್, ಎಸ್, ವಿರೋಧ ಇಲ್ಲದೆ ಯಾವುದಾದರೂ ಈ ಥರದ ವರದಿಗಳು ಅಂಗೀಕಾರ ಆಗಿದಾವ ಇವತ್ತಾಗಕ್ಕೆ?
ಖಂಡಿತ ಖಂಡಿತ.
ಎಲ್ಲ ಸಮಯದಲ್ಲಿ ಆಗಲೂ ಕೂಡ ಇಡೀ ರಾಷ್ಟ್ರದಾದ್ಯಂತ ಕ್ರಾಂತಿ ಆಯಿತು. ಯಾವುದನ್ನೂ ಸಾರಾಸಗಟಾಗಿ ಒಪ್ಕೊಂಡಿಲ್ಲ. ಇವತ್ತೂ ಅದೇ ಆಗಿದೆ. ಹಾವನೂರು ವರದಿ ಸಂದರ್ಭದಲ್ಲೂ ಅದೇ ಆಯಿತು, ಮಂಡಲ್ ಕಮಿಷನ್ ವರದಿ ಸಂದರ್ಭದಲ್ಲೂ ಅದೇ ಆಯಿತು. ಎಲ್ಲ ಸಂದರ್ಭದಲ್ಲೂ ಈ ರೀತಿಯಾದಂತಹ ಕ್ರಾಂತಿ, ಪ್ರತಿಭಟನೆ, ಪ್ರತಿರೋಧ ಇದ್ದೇ ಇತ್ತು. ಇದು ಹೊಸ್ತೇನಲ್ಲ. ಇವತ್ತು
ನೀವು ಯಾರ ಬಗ್ಗೆ ಕೇಳ್ತಿದ್ದೀರಿ? ಜನ ಮಾಡ್ತಿರೋ ಪ್ರತಿಭಟನೆ ಅವ್ರಿಗೆ ಅನ್ಯಾಯ ಆಗಿರೋ BJP ಯಾವತ್ತೂ ವೈಜ್ಞಾನಿಕವಾದಂಥ
ಜನ ಮತ್ತು ಸಮುದಾಯಗಳು ಸೇರಿದಂತೆ ರಾಜಕೀಯ ಪಕ್ಷಗಳು ಅವತ್ತು ನೀವು ಸಪೋರ್ಟ್ ಮಾಡಿದಾಗ ಕಾಂಗ್ರೆಸ್ ಪ್ರತಿರೋಧ ಒಡ್ಡಿತ್ತು. ಇವತ್ತು ಇವ್ರು ತರ್ತಿರೋದಕ್ಕೆ ನೀವು ಪ್ರತಿರೋಧ ಬೆಡ್ತಾ ಇದ್ದೀರಾ, ಅಷ್ಟೇ ವ್ಯತ್ಯಾಸ.
ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರ, ನಾವು ಪ್ರತಿರೋಧ ಒಡ್ತಿರೋದು ಈ ಫೇಕ್ ರಿಪೋರ್ಟ್ಗೆ. ಇದು ಅವೈಜ್ಞಾನಿಕ ಅಂತೇಳಿ ಅವ್ರ ಬಾಯಲ್ಲೇ ಬರ್ತಿದೆ, ಎಲ್ಲರಿಗೂ ಗೊತ್ತಾಗ್ತಾ ಇದೆ, ಎಲ್ಲ ಸಮುದಾಯಗಳು ನಿಂತ್ಕೊಂಡು ಹೇಳ್ತಾ ಇದ್ದಾರೆ. ಅವ್ರು ನಾಗರಾಜ್ ಯಾದವ್ ಅವರು ನಿನ್ನೆ MLC ನಿಂತ್ಕೊಂಡು ಅವ್ರು ಮಾತಾಡ್ತಿದ್ರು, ಯಾದವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ. ಬೆಸ್ರು ನಿಂತ್ಕೊಂಡು ಅಲ್ಲಿ ಇದು ಮಾಡ್ಕೊಂತ ಇದ್ದಾರೆ.
ಕರೆಕ್ಟ್ ಕರೆಕ್ಟ್.
ಎಲ್ಲ ಸಣ್ಣ ಪುಟ್ಟ ಸಮುದಾಯಗಳು, ಹಿಂದುಳಿದ ಸಮುದಾಯಗಳಿಗೂ ಅನ್ಯಾಯ ಆಗಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಅದು ಅವೈಜ್ಞಾನಿಕ ಅಂತೇಳಿ. ಒಂದು ಎರಡನೇದು 2015ರಲ್ಲಾಗಿದೆ, ಇವಾಗ 25ರಲ್ಲಿ ಯಾಕೆ ತಗೊಂಡ್ಬರ್ತೀರಿ, ಮಾಡ್ಬಿಡಿ ಒಂದು ಹೊಸದು ಅಂತೇಳಿ ಇವರೇ ಹೇಳಿದ್ರು, DCM ಅವರೇ ಹೇಳಿದ್ದು, ಸರ್ಕಾರದ ಒಂದು ಭಾಗ. ನಾನು ಯಾಕೆ ಆಗ್ಲೇ ವೆಂಕಟಸ್ವಾಮಿ ಆಯೋಗ ಮತ್ತು ಚಿನ್ನಪ್ಪ ರೆಡ್ಡಿ ಆಯೋಗ ನಾನು ಮೆನ್ಷನ್ ಮಾಡ್ಕೊಂಡೋದೆ ಅಂತ ಹೇಳಿದ್ರೆ, 1988ರಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗ ಹೇಳಿದಾಗ ಆವಾಗ lingayat ಸಮುದಾಯದ ಒಟ್ಟು ಜನಸಂಖ್ಯೆ 67%, 67.02 ಲಕ್ಷ. 30 ವರ್ಷ ಆದಮೇಲೆ 2015ರಲ್ಲಿ ಕಾಂತರಾಜು ವರದಿ ಕೊಡ್ತಾರೆ, ಎಷ್ಟು? 66.18. 30 ವರ್ಷಕ್ಕಿಂತ 1 ಲಕ್ಷ ಕಡಿಮೆ ಆಗ್ಬಿಟ್ಟಿದೆ ಅಂತೆ ಇವಾಗ. 30 ವರ್ಷಕ್ಕಿಂತ 4 ವರ್ಷದಲ್ಲಿ 6 ಲಕ್ಷ ಜಾಸ್ತಿ ಆಗಿತ್ತು, 30 ವರ್ಷದಲ್ಲಿ 1 ಲಕ್ಷ ಕಡಿಮೆ ಆಗಿದೆಯಂತೆ. ಇಡೀ 35 ವರ್ಷದಲ್ಲಿ, 3.5 ದಶಕದಲ್ಲಿ ಕರ್ನಾಟಕದಲ್ಲಿ FRP ಏನು ಫರ್ಟಿಲಿಟಿ ರೇಟ್ ಏನಿದೆ ಅದು 1.8 ಇಂದ 2.2 ಎಲ್ಲ ಸಮುದಾಯಗಳಲ್ಲೂ ಈಕ್ವಲ್ ಆಗಿದೆ, ಇನ್ಕ್ಲೂಡಿಂಗ್ ಮುಸ್ಲಿಮ್ಸು. ಯಾರ್ದು ಹೆಚ್ಚು ಯಾರ್ದು ಕಡಿಮೆ ಇಲ್ಲ. ಅಂದರೆ ಈ ಲಿಂಗಾಯತದ್ದು ಜಾಸ್ತಿ ಆಗಿರುತ್ತೆ, ಮುಸಲ್ಮಾನ ಒಂದೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತದೆ. ಡೆತ್ ರೇಟ್ ಕೂಡ 0.3%,
So if it is the case ಅನ್ನೋದಾದರೆ ಸರ್, ಈಗ ಚೆನ್ನಪ್ಪ ರೆಡ್ಡಿ ಆಯೋಗದ ವರದಿಯಿಂದ ಹಿಡಿದು ಈಗ ಕಾಂತರಾಜು ಆಯೋಗದ ವರದಿಯವರೆಗೂ ಕೂಡ ನಂಬರ್ 1 ಪ್ಲೇಸಲ್ಲಿ ಪರಿಶಿಷ್ಟ ಜಾತಿಗಳೇ ಇವೆ.
ಅದು ಕೂಡ ಈಕ್ವಲ್ ಆಗಿದೆ
ಅದನ್ನು ಒಪ್ಕೋತಾ ಇವರಾ?
100%, 100%.
ಪರ್ಸಂಟೇಜ್ ಹೆಚ್ಚು ಕಡಿಮೆ ಇರಬಹುದು. ಈಗ ನೀವು ಹೇಳ್ತಾ ಇರುವಂಥ ಪರ್ಸಂಟೇಜ್ ಕಡಿಮೆ ಇರಬಹುದು, ಬಟ್ ಅದಕ್ಕೂ ಆ್ಯಡ್ ಆನ್ ಮಾಡಿದರೆ, ಒಂದು 2-3% ಆ್ಯಡ್ ಆನ್ ಮಾಡಿದರೆ numbers will be same, first, second, third.
ಅಲ್ಲಲ್ಲ, ಯಾವ್ದು ಫಸ್ಟ್ ಸೆಕೆಂಡ್ ಥರ್ಡು ಎಲ್ಲಿಗೆ ಬಂತು?
ನಾನು ಹೇಳಿದ್ದು ಜನಸಂಖ್ಯೆ ನೀವು ಹೇಳ್ತಾ ಇರುವಂಥ ಯಾವ ಯಾವ ಜಾತಿ ಸಮುದಾಯಗಳ ಜನಸಂಖ್ಯೆ ಎಷ್ಟಿದೆ, number 1, number 2, number 3, that will be same, but numbers ಹೆಚ್ಚು ಕಡಿಮೆ ಆಗ್ಬೋದಷ್ಟೇ.
ನಂಬರ್ಸೇ ದೊಡ್ಡ ಪ್ರಾಬ್ಲಮ್ ಆಗ್ತಿರೋದು ಇಲ್ಲಿ. ಅದನ್ನ ಇಟ್ಕೊಂಡು ಏನು ಮಾಡ್ತೀರಾ ಅಂತ ಫುಲ್ ಕಂಪ್ಲೀಟ್ ಫೇಕ್ ಇದು.
ಹೆಂಗೆ ಅದು? ಈಗ ಉದಾಹರಣೆಗೆ ಸರ್, ಕರೆಕ್ಟ್, ಈಗ ಸರ್ ಅದನ್ನ ಕರೆಕ್ಟ್, ಈಗ ಆಯಿತು, ಅದೆಲ್ಲ ಇದೆ ಸರ್.
ನಾನು ಹೇಳೋದು ಹೇಳಿದ್ರೆ ಬೆಸ್ತ್ರನ ತಗೊಂಬಂದು 2 ಲಕ್ಷ 2.5 ಲಕ್ಷ ಆದರೆ
ಕೆಲವೊಂದು ಜಾತಿ ಸಮುದಾಯಗಳನ್ನು ನೀವು ವರ್ಗೀಕರಿಸಿರುವಂಥ ರೀತಿ ತಪ್ಪಾಗಿದೆ, ಅದನ್ನು ನಾನು ಕೂಡ ಒಪ್ಕೊಳ್ತೀನಿ. ಮತ್ತು ಕರೆಕ್ಟಾದಂಥ ಅಂಕಿ ಅಂಶಗಳು ಇಲ್ಲ, ಜಾತಿ ಸಮುದಾಯಗಳ ಕರೆಕ್ಟಾದ ಲೆಕ್ಕಾಚಾರ ಇಲ್ಲ. ಈಗ ಉದಾಹರಣೆಗೆ ಸರ್, ಈಗ ತಾವು ವೀರಶೈವ ಲಿಂಗಾಯತರದ್ದು ಹೇಳ್ತಾ ಇದ್ದೀರಾ ಅಲ್ವಾ ಸರ್? ವೀರಶೈವ ಲಿಂಗಾಯತರದ ಸಮುದಾಯದ ಲೆಕ್ಕಾಚಾರದಲ್ಲಿ ಅಂದರೆ ನೀವು ಕೊಟ್ಟಿರುವಂಥ ಅಂಕಿ ಅಂಶಗಳು ಏನಿದೆ ಅದು ಇನ್ನೂ ಜಾಸ್ತಿ ಆಗಬೇಕು ಅಂತ, ಹೌದಾ? ಈಗ ನಿಮ್ಮ ಪ್ರಕಾರ 1.5 ಕೋಟಿ ಅಂತಲೇ ಇಟ್ಕೊಳ್ಳೋಣ ಸರ್. ಈಗ 1.5 ಕೋಟಿ ಅಂತ ಕೊಟ್ಟಂತಹ ಸಂದರ್ಭದಲ್ಲಿ ಏನು ಬದಲಾಗುತ್ತೆ? 60-70 ಲಕ್ಷ ಅಂತ ಕೊಟ್ಟರೆ ಏನು ಕಡಿಮೆ ಆಗುತ್ತೆ? ಅದನ್ನೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಹಾಂ
ಸಂಖ್ಯೆ ಜಾಸ್ತಿ ಆಗೋದ್ರಿಂದ ಆಗುವಂಥ ಲಾಭ ಏನು?
ನೋಡಿ, ಇದನ್ನ ಯಾಕೆ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳ್ತಾರೆ. ಶೈಕ್ಷಣಿಕ ರಿಸರ್ವೇಷನ್ ಕೊಡಬೇಕಾದ್ರೆ ಅಥವಾ ಔದ್ಯೋಗಿಕ ಅಥವಾ ಸಮಾಜದಲ್ಲಿ ರಿಸರ್ವೇಷನ್ ಕೊಡಬೇಕಾದ್ರೆ ಬೇರೆ ಯಾವುದೇ ಬೆನಿಫಿಟ್ಸ್ಗಳನ್ನ ಕೊಡಬೇಕಾದ್ರೆ ಈಗ ಜನಸಂಖ್ಯೆಯೇ ಮಾನದಂಡ ಆಗುತ್ತೆ, ಜನಸಂಖ್ಯೆನೇ ಮಾನದಂಡ ಆಗುತ್ತೆ. ನೀವು ನೆಕ್ಸ್ಟ್ ಇದನ್ನು ಗ್ರಾಮ ಪಂಚಾಯತಿ ಸೀಟ್ ಕೊಡಬೇಕಾದ್ರೆ ಪಕ್ಷಗಳು ಅಳವಡಿಸ್ಕೊಂತ ಎಲ್ಲ ಮಾಡ್ಕೊಂಡಾಗ ಇಡೀ ಬೆಸ್ತ ಸಮುದಾಯನ ಕರ್ನಾಟಕದೊಳಗಡೆಗೆ ಒಂದು 2.5 ಲಕ್ಷ 3 ಲಕ್ಷ ತೋರಿಸಿದಿರಲ್ಲ, ಯಾರಾದರೂ ಬೆಸ್ತಗೆ ಟಿಕೆಟ್ ಕೊಡ್ತಾರಾ ಗ್ರಾಮ ಪಂಚಾಯತಿಗೆ? ಅಂದರೆ ತಾನು ಮಾಡಿಲ್ಲದ ತಪ್ಪಿಗೆ ಇಡೀ ಸಮುದಾಯ ಒಂದು ಸಾಮಾಜಿಕದಿಂದ ಎಕ್ಸ್ಟಿಂಕ್ಟ್ ಆಗ್ತಾ ಹೋಗುತ್ತೆ. ಯಾಕೆ ವೈಜ್ಞಾನಿಕವಾಗಿ ಬೇಕು ಅಂತ ಹೇಳಿದ್ರೆ
ಹಾಗಾದ್ರೆ ಸರ್ ಒಂದು ಕರೆಕ್ಟ್ ನೀವು ಹೇಳೋದು, ಈಗ ನೀವೇ ಹೇಳುವ ಪ್ರಕಾರ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಜನಸಂಖ್ಯೆಯನ್ನ ಕಡಿಮೆ ತೋರಿಸುವುದರ ಮೂಲಕ ರಾಜಕೀಯವಾಗಿ ಹಣಿಯುವಂತಹ ಪ್ರಯತ್ನಗಳು ನಡೀಬಹುದು.
ನೀವು ಯಾಕೆ ಲಿಂಗಾಯತರು ಒಕ್ಕಲಿಗರು ಅಂತೀರಿ?
ಒಂದ್ ನಿಮಿಷ ಕೇಳಿ ಕೇಳಿ, ಅಲ್ಲ ಆಯ್ತು, ಬೆಸ್ತರು ಅಂತಾನೆ ಇಟ್ಕೊಳ್ಳಿ ಎಲ್ಲ.
ಎಲ್ಲ ಹಿಂದುಳಿದ ಸಮುದಾಯಗಳು, ಎಲ್ಲ ಹಿಂದುಳಿದ ಸಮುದಾಯಗಳು.
ಒಂದ್ ನಿಮಿಷ ತಡ್ರಿ. ಲಿಂಗಾಯತ ಒಕ್ಕಲಿಗ ಸೇರಿದಂತೆ ಯಾರ್ಯಾರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅವರ ಸಂಖ್ಯೆಯನ್ನ ಕಡಿಮೆ ಬಿಂಬಿಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡಲಾಗುತ್ತಿದೆ ಅಂತ. If it is the case, ಈಗ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಪರಿಶಿಷ್ಟ ಜಾತಿ ಮತ್ತು ಪಂಗಡ ವರ್ಗದ ಜನರ ಸಂಖ್ಯೆ ಹೆಚ್ಚಾಗಿರುವುದರಿಂದ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸಚಿವ ಸ್ಥಾನ, ಶಾಸಕರುಗಳ ಸ್ಥಾನ, ಮುಖ್ಯಮಂತ್ರಿಯ ಸ್ಥಾನ ಇಲ್ಲಿಯವರೆಗೆ ಕೊಡಲಾಗಿದೆಯಾ? ಹಂಗಾದ್ರೆ ಅವ್ರು ಹೆಂಗ್ ವೈಕಬೇಕೀಗ?
ನೋಡಿ, SC STಗಳದ್ದು ಯಾವತ್ತೂ ಸೆಪರೇಟಾಗಿ ಯಾಕೆ ಬರುತ್ತೆ ನಮ್ಮ ರಿಸರ್ವೇಷನಲ್ಲಿ ಅಂತ ಹೇಳಿದ್ರೆ, SC STಗಳನ್ನ ಬಿಟ್ಟು ಈವನ್ ಇದು ಬಂದಿರೋದು ಕೂಡ ಕೇವಲ OBC ಸಮುದಾಯದ ಶೈಕ್ಷಣಿಕ ಅಲ್ಲ ರೀ, SC STಗಳದ್ದು ನಿರಂತರವಾಗಿ 10 ವರ್ಷ ನಿರಂತರ ಅವ್ರಿಗಾಗ್ಲೇಬೇಕು, ಅದನ್ನೇ ಹೇಳ್ತಿರೋದು, ಆಗ್ಲೇಬೇಕದು,
ಸರಿ, ಇದು ತಾರತಮ್ಯ ಅಲ್ವಾ? SC ಸಮುದಾಯದ ಒಬ್ಬ ಮುಖ್ಯಮಂತ್ರಿನೂ ಆಗಿಲ್ಲ ಅಂತಂದರೆ, ಆಗಿಲ್ಲ ಅಂತಂದ್ರೆ ಅದು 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 ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅದು ಅಸಮಾನತೆ ಅಲ್ವಾ?
ಅದು ಆಗ್ಲೇಬೇಕು, ಅದು ಆಗ್ಲೇಬೇಕ್ರಿ.
ಹಾಗಾದ್ರೆ ಅವ್ರು ಹೆಂಗ್ ಮಾತಾಡ್ಬೇಕು?
ಅದೇ ಅವರೇ ಮಾತಾಡ್ಬೇಕಾಗಿರೋದು, ಅವ್ರಿಗೂ ಅನ್ಯಾಯ ಆಗಿರೋದನ್ನ ಹೇಳ್ತಾ ಇರೋದು. ನೀವು ತಗೊಂಡೋಗಿ 78 ಲಕ್ಷ ನೀವು ಮುಸಲ್ಮಾನ್ ಸಮುದಾಯಕ್ಕೆ ತೋರ್ಸ್ಕೊಂತೀರಾ, ನೀವು ಅಲ್ಲಿಗೆಲ್ಲ ರಿಸರ್ವೇಷನ್ ಕಿತ್ತು ಯಾರು ಕಿತ್ಕೊಡ್ತಿದ್ದೀರಾ? ಅಹಿಂದ ಸಮುದಾಯದ ಇದು ಯಾವುದು ಹಿಂದುಳಿದ ಸಮುದಾಯದ ತಾನೇ ಕಿತ್ಕೊಡ್ತಾ ಇರ್ತಕ್ಕಂಥದ್ದು.
78 ಅಲ್ಲ, ನಾವು ಹತ್ತತ್ರ 1.5 ಕೋಟಿ ಇದೀವಿ ಅಂತ ಅವ್ರು ಹೇಳೋದು.
ಈಗ ಡಿಬೇಟ್ ಮುಗಿಯೋಷ್ಟೊತ್ತಿಗೆ 1.75 ಕೋಟಿ ಆಗಿರುತ್ತೆ ಪ್ರಶ್ನೆ. ಅದೆಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು. ನಾನು ಹೇಳ್ತಿರೋದು ಅಂತ ಹೇಳಿದ್ರೆ, ನೀವು ಅಲ್ಪಸಂಖ್ಯಾತ ಅಂತ ಯಾಕೆ ಕರಿತೀರಿ ಅವ್ರನ್ನ?
ನೀವೇ ಅಂದ್ರೆ ಫರ್ಟಿಲಿಟಿ ರೇಟ್ ಎಲ್ಲರದು ಒಂದೇ ಇದೆ ಅಂತ.
ಅಲ್ಲ, ನೀವು 1.5 ಕೋಟಿ ಇನ್ನು 1.75 ಕೋಟಿ ಹೇಗೆ ಇರುತ್ತಲ್ರಿ ಮಾತ್ರ ಮುಗಿಯೋಷ್ಟೊತ್ತಿಗೆ.
ಡಿಬೇಟ್ ಮುಗಿಯೋದ್ರಲ್ಲಿ 1.5 ಕೋಟಿ ಹೆಂಗಾಗತ್ತೆ? ಹಾ ಹಾ
ನಾನು ಹೇಳೋದು ಈ ಥರದಲ್ಲಿ ನೀವು ಜಾತಿ ಒಳಗಡೆಗೆ ನೀವು ಕೊಟ್ಕೊಂಬಂದಾಗ SC ST ಸಮುದಾಯ ಎಲ್ಲವಕ್ಕೂ ಆದಾಗ ನೀವು ಯಾವ ಮಾನದಂಡ ಇಟ್ಕೊಂಡು ನೀವು ಡಿವಿಷನ್ ಇದು ಮಾಡ್ತೀರಿ, ಯಾವ ಮಾನದಂಡ ಇಟ್ಕೊಂಡು ನೀವು ರಿಸರ್ವೇಷನ್ ಕಲ್ಪನೆ ಮಾಡ್ತೀರಿ, ಯಾವ ಮಾನದಂಡ ಇಟ್ಕೊಂಡು ನೀವು ಮುಂದೆ ಫೆಸಿಲಿಟಿಗಳನ್ನ ಕೊಡ್ತೀರಿ, ಅದು ವೈಜ್ಞಾನಿಕವಾಗಿರ್ಬೇಕನ್ನೋದು ಒಂದೇ ಸ್ವಾಮಿ ಪ್ರಶ್ನೆ ಇದು. ನೀವು ಅದನ್ನೇ ಹೇಳ್ತಿದ್ದೀರಿ, ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಂತೇಳಿ. ಇವತ್ತು ಅದು ಕಾನೂನು ಸಚಿವರು ಕೊಡ್ಬೇಕಾದ್ರೆ ನಮ್ಮ ಮಿನಿಸ್ಟರ್ಗಳಿಗೆ ನೀವು ಮಾನದಂಡಗಳ ಮೇಲೆ ಕೆಲವು ಅನುಮಾನ ಇದೆ ಅಂತೇಳಿ, ಅವ್ರಿಗೂ ಅನುಮಾನ, ಮೀಡಿಯಾಗೂ ಅನುಮಾನ, ಜನಕ್ಕೂ ಅನುಮಾನ, ಜಾತಿಗಳಿಗೂ ಅನುಮಾನ ಆದಮೇಲೆ ಹೊಸದು ಮಾಡಿಸ್ಬಿಡಿಯಪ್ಪ, ಯಾರು ಬೇಡ ಅಂತಾರೆ ವೈಜ್ಞಾನಿಕವಾಗಿ.
ಹೌದು.
ಯಾಕೆ ಇದೇ ಆಗಬೇಕು ಅಂತೇಳಿ 10 ವರ್ಷ ಹಿಂದೆಗಡೆ ಇರೋದು ಎಲ್ಲ ತಪ್ಪಿದೆ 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 ಅಂತೇಳಿ ಇಡೀ ಸಮಾಜ ಹೇಳ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದನ್ನಿಟ್ಕೊಂಡು ಯಾಕೆ ನೇತಾಡ್ತಿದ್ದೀರಾ ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿಯ ಅಜೆಂಡಾ, ಆ ವ್ಯಕ್ತಿಯ ಅಜೆಂಡಾಗೋಸ್ಕರ ಇಡೀ ಸಮಾಜವನ್ನು ಯಾಕ್ರಿ ಬಲಿ ಕೊಡ್ತೀರಾ, ಇಡೀ ರಾಜ್ಯವನ್ನು ಯಾಕ್ರಿ ಬಲಿ ಕೊಡ್ತೀರಾ?
ಅಲ್ಲ, ಉತ್ತರ ಕೊಡ್ಲಿಲ್ಲ ನೀವು, ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ಮಹೇಶ್ ಅವ್ರು ಕೊಡ್ತಾರೇನೋ? ಯಾಕಂದ್ರೆ ಯಾವ ವಿಷಯ ಕೇಳ್ತೀನಿ, DK Shivakumar ಅವ್ರಿಗೆ ಇದರಿಂದ ಏನ್ ತೊಂದರೆ ಆಗುತ್ತೆ ಮಹೇಶ್ ಅವರೇ?
ಯಾವ ವಿಷಯ ಕೇಳಿ?
ಅವರು ಈಗ ಕುರ್ಚಿ ಆಸೆಯನ್ನ ಕಾಣ್ತಾ ಇದ್ದಾರೆ. ಆ ಕುರ್ಚಿಯನ್ನ ತಪ್ಪಿಸೋದಕ್ಕೆ ಜಾತಿ ಗಣತಿ ಅನ್ನುವಂಥ ಅಸ್ತ್ರವನ್ನ ಸಿದ್ದರಾಮಯ್ಯನವರು ಬಿಟ್ಟಿದ್ದಾರೆ ಅಂತ ಜಾತಿ ಸಮುದಾಯಗಳ ನಾಯಕರುಗಳು ಹೇಳ್ತಾ ಇರೋದು. ಒಕ್ಕಲಿಗ ಸಮುದಾಯದ ಜನ ಈಗ ಅದನ್ನೇ ಪ್ರಬಲವಾಗಿ ಹೇಳ್ತಿದ್ದಾರೆ. ಹೆಂಗಾಗುತ್ತದು?
ನೋಡಿ, ಈ ರಾಜಕೀಯ ಫಸಲು ಅನ್ನೋದಿದೆಯಲ್ಲ, ಈ ರಾಜಕೀಯ ಫಸಲಿಗೆ ಹೊಂಚು ಹಾಕಿರುವಂತ ಏಕಮಾತ್ರ ವ್ಯಕ್ತಿ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is called ಸಿದ್ದರಾಮಯ್ಯನವರು.
ಹೆಂಗೆ? ಏನ್ ಫಸಲು?
ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಜಾತಿ ಲೆಕ್ಕ ಎಂಬ ಒಂದು ರಿವಿಲ್ ಇದೆಯಲ್ಲ, ಇವತ್ತಿನ ರಿವಿಲ್, ಆ ರಿವಿಲ್ ಏನಾದ್ರೂ ಅದ್ರ ಮೇಜರ್ ಡಿಸಿಷನ್ ಏನಾದ್ರೂ ಫಿಕ್ಸ್ ಆಗಿದ್ದೇ ಆದ್ರೆ ಅದಕ್ಕೆ ತುಂಬಾ ಕಷ್ಟಪಡೋ ವ್ಯಕ್ತಿ ಅಂದ್ರೆ that is ಒಬ್ಬರೇ ಒಬ್ರು ನಮ್ಮ ಒಕ್ಕಲಿಗ ಸಮುದಾಯದ.
ಫಸಲೇನು? ರಿವೀಲ್ ಅಲ್ಲ, ಸೋರಿಕೆ. ಹೆಂಗೆ
ಅದ್ರ ಪ್ರಕಾರ ಒಂದು ಅದ್ರ ಜೊತೆ ಒಂದು ಮಾತು ಹೇಳ್ಬಿಡ್ತೇನೆ ಮೇಡಮ್.
ಹೆಂಗೆ ಅಂತ ಹೇಳ್ಬಿಡಿ. ಅವರು ಹೇಳ್ತಿಲ್ಲ, ನೀವು ಹೇಳ್ತಿಲ್ಲ.
ಇಲ್ಲ, ಅದ್ರ ಜೊತೆಲಿ ಇದನ್ನೊಂದು ಹೇಳ್ಬಿಡ್ತೀನಿ. ಸುಮಾರು ಈ 2A 1 1 ಇದು ಹೇಳಿದ್ರಲ್ಲ ನೀವು ಮಹೇಶ್ ಗೌಡ್ರೆ, ಇದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅಂತ, ಶೈಕ್ಷಣಿಕವಾಗಿ ಒಂದು ಉದಾಹರಣೆ ಕೊಟ್ಬಿಡ್ತೀನಿ, ಅದಾದ್ಮೇಲೆ ಹೇಳ್ತೀನಿ.
ಛೇ, ನೀವು ಬೇಡ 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 ಬೇಡ, ಫಸ್ಟ್ ಆಮೇಲೆ ಅದು ಉದಾಹರಣೆ ಕೊಡಿ.
ಅದ
ಫಸ್ಟ್ ಇದು ಹೇಳಿ, DK Shivakumar ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು. ಹಾಗೆ ಮಾಡೋದಕ್ಕೆ ಇಷ್ಟ ಇಲ್ಲದೆ ಈ ಜಾತಿ ಗಣತಿ ಅನ್ನುವಂಥ ಅಸ್ತ್ರವನ್ನ ಬಿಟ್ಟಿದ್ದಾರೆ ಅಂತ ಎಲ್ಲರೂ ವಿಶ್ಲೇಷಣೆ ಮಾಡ್ತಾ ಇರೋದು.
ಸನ್ಮಾನ್ಯ
ನೀವು ಕೂಡ ಪೆನ್ನು ಪೇಪರ್ ಇಟ್ಕೊಂಡು ಎಲ್ಲಾ ಜನ ಕೇಳ್ತಾ ಇದ್ದಾರೆ ಅಂತ ಯಾಕೆ, ಹೆಂಗೆ ಅವ್ರಿಗೆ ಮುಳುವಾಗುತ್ತಿದು?
ಅದಕ್ಕೆ ಉತ್ತರ ಹೇಳಲೇಬೇಕಲ್ವಾ?
ಹಾ
ಸನ್ಮಾನ್ಯ dkshivakumar ಸಾಹೇಬ್ರು ಪರವಾಗಿ ಇವತ್ತೇನಾದರೂ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿ ಆಗಲಿ ಅಂತ ನಿಂತಿರೋರು ಯಾರಪ್ಪ ಅಂತ ಹೇಳಿದ್ರೆ ಒಕ್ಕಲಿಗ ಸಮುದಾಯದಲ್ಲಿ ಗೆದ್ದಿರುವಂಥ ಪ್ರಬಲ ನಾಯಕರು, ಅವ್ರ ಹಿಂದೆ ಇರುವಂಥ ಹಿಂಡೆ ಇದೆ.
ಹ್ಮ್ ಹ್ಮ್
ಇವತ್ತೇನಾದರೂ ಒಕ್ಕಲಿಗರು ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಜಾತಿ ಸಮೀಕ್ಷೆಯಲ್ಲಿ ಇವತ್ತಿನ ಹಿಂದಕ್ಕೆ ಎರಡನೇ ಸ್ಥಾನದಲ್ಲಿದ್ವಿ. ಲಿಂಗಾಯತರನ್ನ ಬಿಟ್ಟರೆ ಪ್ರಬಲ ಸಮುದಾಯ ಅಂದರೆ ಒಕ್ಕಲಿಗ ಸಮುದಾಯ, ಅದನ್ನು ಬಿಟ್ಟರೆ
ಓ, ನೀವು ಭಾರಿ ಪ್ರಬಲರ ನೀವು?
ಕುರುಬ ನಾವ್ ಹೇಳ್ತಾ ಇಲ್ಲ, ಮಾಧ್ಯಮಗಳು
ಅಲ್ಲ, ಲಿಂಗಾಯತರು ಒಕ್ಕಲಿಗರು.
ನೀವೇ
ರಾಜಕಾರಣದ ವಿಶ್ಲೇಷಣೆಗಳು, ರಾಜಕಾರಣದ
ಒಂದ್ ನಿಮಿಷ, ಇಲ್ಲ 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 ಮಹೇಶ್ ಗೌಡ್ರೆ ಒಂದ್ ನಿಮಿಷ,
ಅಲ್ಲ, ನೀವೇ ಹೇಳಿದ ಮಾತು,
ಹೇಳಿ ಹೇಳಿ ಹೇಳಿ
ಅಲ್ಲ ಒಂದ್
ಮತ್ತೆ ಯಾರಿಲ್ವಾ
ನಾನು
ನಿಮಿಷ ತಡ್ರಿ ಮೇಡಮ್, ಮೇಡಮ್ ತಡ್ರಿ.
ಸಿದ್ದರಾಮಯ್ಯವ್ರಿಗೆ?
ಹೇಳ್ತೀನಿ
ನೀವು ಹೆಂಗೆ ಪ್ರಬಲ ಅಂದ್ರೆ, ನೀವು ಜಾತಿಯಲ್ಲೂ ಪ್ರಬಲರು, ರಾಜಕೀಯವಾಗಿ ಪ್ರಬಲರು, ಆರ್ಥಿಕವಾಗಿ ಪ್ರಬಲರು, ಹಾಗಾಗಿ ನೀವು ತುಂಬಾ ಪ್ರಬಲರ.
ಸರ್,
ಉಳಿದ ಜಾತಿ ಸಮುದಾಯಗಳು ದುರ್ಬಲರು, ಅಬಲರು, ಅಶಕ್ತರು.
ಉತ್ತರ ಕೊಡ್ಬೇಕಲ್ವ ಅದಕ್ಕೆ?
ಎಸ್, ಹೆಂಗ್ ತೀರ್ಮಾನ ಮಾಡಿದ್ರಿ ನೀವು?
ಇವತ್ತೇಳೂರತ್ರಲ್ಲಿ ಎಲ್ಲತ್ರಲ್ಲೂ ಪ್ರಬಲರೇ, ಬಟ್ ಸರ್ಕಾರದಿಂದ ದೊರೆಯುವಂತ ಸೌಲಭ್ಯಗಳಲ್ಲಿ ಇವತ್ತೇನಾದ್ರೂ ಅಲ್ಪಸಂಖ್ಯಾತರಾಗಿದ್ರೆ ಅದು ಒಂದ್ ಎರಡೇ ಜಾತಿಗಳು, ಒಂದು lingayat ಸಮುದಾಯ, ಇನ್ನೊಂದು ಒಕ್ಕಲಿಗ ಸಮುದಾಯ, ಎರಡೇ.
ಹಾ, ನೀವ್ ಈಗ ತಾನೇ ಪ್ರಬಲರಂದ್ರೆ
ಅಲ್ಲಿ ಪ್ರಬಲರು ಇದ್ರಲ್ಲಿ ಇರ್ಬೋದು, ಯಾತ್ರಲ್ಲಿ ಎಲ್ಲರೂ ಹೇಳ್ತಾರಲ್ಲ, ಓ ಇವ್ರು ನಂಬರ್ 1 ಸ್ಥಾನದಲ್ಲಿ ಇದ್ರಪ್ಪ ಜಾತಿಯಲ್ಲಿ, ಯಾವ್ದ್ರಲ್ಲಿ ಏನಪ್ಪ ಜನಸಂಖ್ಯೆಯಲ್ಲಿ, ಜಾತಿ ಜನಸಂಖ್ಯೆಯಲ್ಲಿ.
ಎದ್ರಲ್ಲಿ ಎದ್ರಲ್ಲಿ ಜಾತಿಯಲ್ಲಿ ನೀವು ನಂಬರ್ 1 ಯಾರು ಕೊಟ್ರು ನಿಮ್ಗೆ? ಅಲ್ಲ, ನೀವು ಜಾತಿಯಲ್ಲಿ ನಂಬರ್ 1 ಅಂತ ಯಾರು ಕೊಟ್ರು ನಿಮ್ಗೆ?
ಇವತ್ತಿನವರೆಗೂ ಮಾಧ್ಯಮಗಳಲ್ಲಾಗಿರ್ಬೋದು, ಈ ರಾಜ್ಯದ ಜನರಲ್ಲಿರುವಂತ ನಂಬಿಕೆ ಇರ್ಬೋದು.
ಹ್ಮ್ ಹ್ಮ್ ನಿಮ್ಮಂತ ನಾಯಕರು ಹೇಳ್ಕೊಳ್ಳೋದ್ರಿಂದಾನೇ ಹಂಗ ಅನ್ನೋದು.
ನೋ, ನಾವ್ ಹೇಳ್ಕೊಂಡಿಲ್ಲ,
ನಮ್ ಪ್ರಬಲರು, ನಮ್ದು ದೊಡ್ಡ
ಮತ್ತೆ ಯಾರು ಹೇಳಿದ್ದಾರೆ?
ಸಿ
ಜಾತಿ, ನಮ್ದು
ಮತ್ತೆ
ದಯವಿಟ್ಟು ಹೇಳ್ಕೊಂಡು
ದೊಡ್ಡ
ಯಾರು
ನೋಡಿ,
ಜಾತಿ.
ಹೇಳಿದ್ದಾರೆ? ಮತ್ತೆ
ಹೇಳ್ಕೊಂಡಿಲ್ಲ. ಆ ರೀತಿ ಪ್ರಬಲರಾಗಿದ್ರೆ ದೇವರಾಜ ಅರಸು ಅವ್ರನ್ನ ಯಾಕೆ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು? ಆ ರೀತಿ ಪ್ರಬಲರಾಗಿದ್ರೆ ವೀರಪ್ಪ ಮೊಯ್ಲಿ ಅವ್ರನ್ನ ಯಾಕೆ ಮುಖ್ಯಮಂತ್ರಿ ಮಾಡ್ಬೇಕಾಗಿತ್ತು?
ನೀವ್ಯಾರ್ರಿ ಮಾಡಕ್ಕೆ? ರಾಜ್ಯದ ಜನ ಮಾಡ್ತಾರೆ, ನೀವ್ಯಾರು?
ಹೌದ್, ಸಮುದಾಯದಿಂದ ಪ್ರತಿನಿಧಿಗಳಾಗಿ ಗೆದ್ದು ಬಂದಿರುವಂತ ಸಚಿವರು, ಶಾಸಕರುಗಳು ಸಮುದಾಯ
ನೀವೇ ನೀವು ಅಲ್ಲ, ನೀವ್ಯಾರ್ರಿ ಮಾಡ? ಅಲ್ಲ, ಮುಖ್ಯಮಂತ್ರಿಯನ್ನಾಗಿ ಮಾಡೋದು ಲಿಂಗಾಯತರು ಒಕ್ಕಲಿಗರ? ರಾಜ್ಯದ ಜನ ಮಾಡ್ತಾರೆ, ಯಾರ್ಗ ಅರ್ಹತೆ ಇದೆ ಅವ್ರಿಗೆ?
ಆಗ
ನೀವ್ ಏನು, ನೀವೇ ಎಲ್ಲ ರಾಜ್ಯದ ದಿಕ್ಸೂಚಿಯನ್ನ ನೀವೇ ಎಲ್ಲವನ್ನೂ ಮಾಡುವ ರೀತಿಯಲ್ಲಿ ನಿಮ್ಗೆ ಗುತ್ತಿಗೆ ಕೊಟ್ಟಿದ್ದಾರೆ ರಾಜ್ಯದ ಜನ. ನೀವೇ ನಿರ್ಧಾರ ಮಾಡಿ, ನೀವು ಪ್ರಬಲ ಜಾತಿಗಳು ನೀವೇ ನಿರ್ಧಾರ ಮಾಡಿ ಅಂತ ನಿಮ್ಗೇನು ಗುತ್ತಿಗೆ ಕೊಟ್ಟಿದಾರಾ?
ರಾಜ್ಯನ ನೋಡಿ ಸಿಸ್ಟರ್, ದಯಮಾಡಿ ಆನ್ಸರ್ ಕೇಳ್ಕೊಳ್ಳಿ.
ಆ
ಈ ರಾಜ್ಯದ ಜನರ ಮುಂದೆ ಯಾರು ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಲಿಲ್ಲ.
ಹ್ಮ್
ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿತ್ತಾ?
ಹ್ಮ್
ಜನಗಳ ಮುಂದೆ ನೀವರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ಲಿ.
ಹ್ಮ್
ಭಾರತೀಯ ಜನತಾ ಪಕ್ಷ ಹೇಳಿತ್ತಾ?
ಹ್ಮ್ ಹ್ಮ್
ಹೇಳಿಲ್ಲ. ಹೇಳಿದ್ರೆ ಅಕಸ್ಮಾತ್ ಇವತ್ತೇನಾದ್ರು ಹೇಳಿದ್ರೆ ನಮ್ಮ ಪಕ್ಷ ಅಂತ ಒಪ್ಕೊಳ್ತೀನಿ, ಮುಂದಿನ ಮುಖ್ಯಮಂತ್ರಿ ನಮ್
ಹ್ಮ್ ನಿಮ್ ಪಕ್ಷದಲ್ಲಿ ಯಾರು ಇಲ್ಲ, ಅದಕ್ಕೆ ನೀವು ಹೇಳ್ಕೊತೀರಿ.
ಹೌದು, ಅಷ್ಟೇ.
ಯಾಕಿಲ್ಲ, ಡಜನ್ ಗಟ್ಟಲೆ ಇದ್ದಾರೆ,
ಹಾ, ಹೇಳಿ. ಹೌದು, ನೀವ್
ಇದ್ರೆ ಯಾರಿದ್ದಾರೆ?
ಓಕೆನಾ?
ಯಾವ, ಒಂದ್ ನಿಮಿಷ
ಯಾರು ಮಾಡ್ತಾ ಇದ್ದಾರೆ?
ಹೇಳಿ.
ಚಂದ್ರಶೇಖರ್ ಅವರೇ, ನೀವು ಬರ್ಕೊಳ್ಳಿ, ಬರ್ಕೊಳ್ಳಿ. ಮುಖ್ಯಮಂತ್ರಿ ಅರ್ಹತೆ ಇರುವ 5 ಹೆಸರುಗಳು ಹೇಳಿ.
ನಮ್ಮ ಪಕ್ಷದಲ್ಲಿ ಹೇಳ್ಬೇಕಾ?
ಆ
ಬರ್ಕೊಳ್ಳಿ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇದ್ದಾರೆ, HK Kumaraswamy ಸಾಹೇಬ್ರು ಇದ್ದಾರೆ, ಬಂಡಪ್ಪ ಕಾಶಂಪುರ್ ಅವರು ಇದ್ದಾರೆ, ಸನ್ಮಾನ್ಯ ಸುರೇಶ್ ಬಾಬುರವರು ಇದ್ದಾರೆ.
ಆ
ಇನ್ನು ಎಷ್ಟು ಜನ ಬೇಕು ನಿಮ್ಗೆ?
ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಬಿಟ್ರಲ್ಲ ಸರ್ ನೀವು.
ಮಹೇಶ್ ಗೌಡ ಅವರಿದ್ದಾರೆ.
ಅಲ್ಲ, ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರ ಸಾಹೇಬ್ರಿಗೆ ಏನು ಗೊತ್ತಾ, ಅವ್ರಿಂದ ಗೆಲ್ಲಿ, ಇನ್ನ ವಯಸ್ಸಿದೆ, ರಾಜ್ಯದ ಜನರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ಲಿ.
ಇನ್ನು ಬಂಡೆಪ್ಪ ಕಾಶೆಂಪುರ್ ಅವರು ಒಬ್ಬ ಆಮೇಲೆ ಓಹೋ
GT Deve Gowda ಇದ್ದಾರೆ, ಹರೀಶ್ ಗೌಡ್ರು ಇದ್ದಾರೆ. ಎಷ್ಟು ನಮ್ಮ ಪಕ್ಷದಲ್ಲಿ ಯಾರ್ಯಾರು ಗೆದ್ದಿದ್ದಾರೆ ಎಲ್ಲರೂ ಮುಖ್ಯಮಂತ್ರಿ ಅಭ್ಯರ್ಥಿಗಳಿಗೆ ಸೂಕ್ತ ಸ್ಥಾನಮಾನಗಳಿದೆ, ಅವ್ರಿಗೆ ಸುಮ್ಮನೆ ಗೆಲ್ಸ್ ಕಳ್ಸಿಲ್ಲ.
ಹೌದು ಹೌದೌದು.
ಮತ್ತೆ ನಾನು ವಾಪಸ್ ಬರ್ತೀನಿ ಮೇಡಮ್.
ಬನ್ನಿ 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 ಬನ್ನಿ.
ನೋಡಿ, DK ಶಿವಕುಮಾರ್ಗೆ ಆಗುವಂಥ ಅನುಕೂಲತೆಗಳು ಏನು ಅಂತ ಹೇಳಿದ್ರೆ, ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ, ಈ ರಾಜ್ಯದಲ್ಲಿ ಒಕ್ಕಲಿಗರನ್ನ ಎದುರಾಕೊಂಡು, ಲಿಂಗಾಯತರನ್ನ ಎದುರಾಕೊಂಡು, ಕುರುಬ ಸಮುದಾಯವನ್ನು ಎದುರಾಕೊಂಡು ಏನು ಮಾಡೋಕ್ಕಾಗಲ್ಲ ಅಂತ. ಅವ್ರಿಗೆ ನೀವು ಹೇಳಿದಾಗೆ ಹೈಯಿಂದ ಒಂದೇ
ಹಂಗಂದ್ರೆ ಈ ದಲಿತರು, ಹಿಂದುಳಿದ ಜಾತಿಗಳು, ಹಿಂದುಳಿದ ಪಂಗಡಗಳು ಮತ್ತು ಮುಸಲ್ಮಾನರು ಕ್ರಿಶ್ಚಿಯನ್ರನ್ನ ಎದುರಾಕೊಂಡ್ರೆ ಏನೂ ಆಗಲ್ಲ, ನಿಮ್ಮನ್ನ ಮಾತ್ರ ಎದುರಾಕಬಾರ್ದಾ?
ಒಂದು ಮಾತಾಡ್ಲಾ,
ಹಾ ಹಾ ಅವರೆಲ್ಲ ವೇಸ್ಟು, ಅವರೆಲ್ಲ ಅಲ್ಲ ರೀ, ಅಲ್ಲ ರೀ, ನೀ ಹಂಗಲ್ಲ ಸರ್.
ಇವತ್ತು ಸನ್ಮಾನ್ಯ ಮುಸಲ್ಮಾನರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡಿದ್ದೆ JDS.
ಯಾರಿಗೆ
ಮಾಡ್ಲಿ ಇವ್ರನ್ನ, ಯಾರನ್ನ ಮುಸಲ್ಮಾನರನ್ನ ಈ ರಾಜ್ಯದ ಈ ರಾಷ್ಟ್ರದ
CM ಅಂದ್ರೆ ಸರ್,
ಯಾಕೆ ಮಾಡಲ್ಲ?
ಅಧ್ಯಕ್ಷರನ್ನಾಗಿ ರಾಹುಲ್ ಗಾಂಧಿ ಅವರು ತ್ಯಜಿಸ್ಬಿಟ್ಟು ನಾಳೆ ಮಾಡ್ಲಿ,
ಅಂದ್ರೆ ಅಲ್ಲ
ಯಾಕೆ ತೆಗಿತಾರೆ?
ಮುಸಲ್ಮಾನರನ್ನ ಅಧ್ಯಕ್ಷರು ಮಾಡ್ಲಿ, ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಾಡ್ಲಿಕ್ಕೆ ಹೇಳಿ, ರಾಷ್ಟ್ರೀಯ ಅಧ್ಯಕ್ಷ ಅಲ್ಪಸಂಖ್ಯಾತರನ್ನ ಮಾಡಕ್ಕೆ ಹೇಳಿ,
ಯಾಕೆ ತೆಗಿತಾರೆ ರಾಹುಲ್ ಗಾಂಧಿಗೆ? ಯಾಕೆ ತೆಗಿತಾರೆ?
ಅಲ್ಲ ಸರ್, ಅಲ್ಲ ಅಂದ್ರೆ ಈಗ 69% ಜನ ವೇಸ್ಟು, ನೀವೊಂದು 31% ಜನ ಫುಲ್ ಸ್ಟ್ರಾಂಗು.
ಅದಾಗಲ್ಲ ಅವ್ರ ಕೈಲಿ. ಇವತ್ತು ಬಂದಂತ ರೆಕಾರ್ಡ್ ನೋಡ್ಕೊಂಡು ಹೇಳ್ತಾ ಇದ್ದೀರಾ, ಇವತ್ತು ಸಿದ್ದರಾಮಯ್ಯನವ್ರು ಬಿಟ್ಟಂತ ರಾಜಕೀಯ
ಹಾ ಹಾ ಹೇಳಿ ನೀವು 69 ವೇಸ್ಟು,
ಇವಾಗ
ಫಸಲಿನ ರೆಕಾರ್ಡ್ ನೋಡ್ಕೊಂಡು
ನೀವು ಮಾತ್ರ
ಅದೇ ಅಲ್ಲ, ಯಾರು
ಹೇಳ್ತಾ ಇದ್ದೀರಾ.
ಸ್ಟ್ರಾಂಗು.
ತಗೊಂಡಿರೋದು ರೆಕಾರ್ಡ್ ಅದು?
ನೋಡಿ ಮೇಡಮ್, ಹಾಗಾದ್ರೆ ನೋಡಿ ಇಲ್ಲಿ ಇರೋ ಸತ್ಯ ಹೇಳ್ಬಿಡ್ತೀನಿ. ಸಿದ್ದರಾಮಯ್ಯನವ್ರಿಗೆ ಇಷ್ಟೇ, ಮೊದಲು SC ಸಮುದಾಯವನ್ನ ತರಬೇಕು, ಎರಡನೇ ಸ್ಥಾನ ಅಲ್ಲ ಅಲ್ಪಸಂಖ್ಯಾತರನ್ನ ಎರಡನೇ ಸ್ಥಾನದಲ್ಲಿ SC ಅವರನ್ನ ತರಬೇಕು, ಮೂರನೇ ಸ್ಥಾನದಲ್ಲಿ ನಿಮ್
ಇಲ್ಲ ಇಲ್ಲ ಇಲ್ಲ, SC first,
SC
ಲಿಂಗಾಯತರನ್ನ ತರಬೇಕು.
SC first
no no no, ಅಲ್ಪಸಂಖ್ಯಾತರ ಫಸ್ಟ್ ಬರಬೇಕು, ಅಲ್ಪಸಂಖ್ಯಾತರ ಫಸ್ಟ್ ಬರ್ಬೇಕಂತ ಅವ್ರ ಅಭಿಪ್ರಾಯ.
ಯಾವಾಗ್ಲೂನು SC ನೇ ಫಸ್ಟ್ ಇರೋದು ಮೇಡಮ್. ಅಲ್ಪ
ಎರಡನೇ ಸ್ಥಾನದಲ್ಲಿ ಅಲ್ಪಸಂಖ್ಯೆ ಇದು lingayat ಇವ್ರು ಬರ್ಬೇಕು, SCಗಳು ಬರ್ಬೇಕು.
ಇದು ನೀವ್ ಮಾಡ್ಕೊಂಡಿರೋದಾ? ಇದು ನಿಮ್ ಲಿಸ್ಟ್ ಅಲ್ಲ, SC first ಇರೋದು.
ಮಾಧ್ಯಮಗಳಲ್ಲಿ ಸೋರಿಕೆ ಆಗಿರೋದನ್ನ ನಾನು ಹೇಳ್ತಾ ಇಲ್ಲ.
ಇದು ನಿಮ್ ಲಿಸ್ಟ್ ಅಲ್ಲಿ ಬಂದಿರೋದು ಅನ್ಸುತ್ತೆ.
ಹಾಗಾದ್ರೆ ಸಿದ್ದರಾಮಯ್ಯನವರು ಇವತ್ತು ದೇಶ ರಾಜ್ಯದಲ್ಲಿರುವಂತ ಕುರುಬ ಸಮುದಾಯ ಮೂರನೇ ಸ್ಥಾನದಲ್ಲಿ ಇದೆ ಅಂತ ಹೇಳ್ಕೊಳ್ತಿದ್ರಲ್ಲ ಇಷ್ಟು ದಿನ, 5ಕ್ಕೆ ಹೋಗ್ತಾರಲ್ಲ, ಹಾಗಾದ್ರೆ ಕುರುಬ ಸಮುದಾಯದ ವಿರೋಧಿನ ಸಿದ್ದರಾಮಯ್ಯ?
ಹೌದು, ಇದು ನಿಮ್ ಲಿಸ್ಟ್ ಇದು.
ಇರ್ಬೋದೇನೋ, ಯಾರಿಗ್ ಗೊತ್ತು.
ಹಾಗಾದ್ರೆ ಅನುಭವಿಸಿ, ಮುಂದಿನ ದಿನಗಳಲ್ಲಿ ಅನುಭವಿಸಿ ಅನುಭವಿಸಿ.
ಯಾಕೆ ಯಾಕೆ
ನೀವು ಶಿಫಾರಸುಗಳನ್ನ ನೋಡಿದರೆ ನೀವ್ ಹಂಗ್ ಮಾತಾಡಲ್ಲ.
ಏನ್ ಅಭ್ಯಾಸದ್ದು?
ಹೌದಲ್ಲ, ಒಂದು ಮಾತಾಡಲ್ಲ ಇಲ್ಲ, ಕೊನೆದಾಗ ಒಂದ್ ಮಾತು ಇದಕ್ಕೊಂದು ಆನ್ಸರ್ ಮಾಡ್ಬಿಡ್ತೀನಿ ಸಿಸ್ಟರ್, ದಯವಿಟ್ಟು ಕೇಳಿಸ್ಕೊಳ್ಳಿ.
ಮೀಸಲಾತಿಯ ಶಿಫಾರಸುಗಳನ್ನ ನೋಡಿದ
ಇದು ಏನಾದ್ರೂ ಈ ಸಮೀಕ್ಷೆ ಜಾತಿ ಗಣತಿಯ ಆಧಾರದ ಮೇಲೆ ನಡೀಲಿಲ್ಲ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನಡೆದಿದ್ದೇ ಆಗಿದ್ರೆ ನಂಜುಂಡಪ್ಪ ವರದಿಯನ್ನ ಜಾರಿಗೆ ತಗೊಂಬನ್ನಿ. ನೀವೇ ಪ್ರತಿನಿಧಿಸಿದಂತ ಮುಖ್ಯಮಂತ್ರಿ ಬಂಗಾರಪ್ಪ ಸಾಹೇಬರು ಇವತ್ತು ಸೊರಬ ಹಿಂದುಳಿದ ತಾಲೂಕು, ಧರಮ್ ಸಿಂಗ್ ಅವರ ಜೀವರ್ಗಿ ಹಿಂದುಳಿದ ತಾಲೂಕು, MP Prakash ಅವರು ಹೂವಿನಡಗಲಿ ಹಿಂದುಳಿದ ತಾಲೂಕು, ನಿಮ್ಮದೇ ಮುಖ್ಯಮಂತ್ರಿಗಳು ನಿಮ್ಮದೇ ಹಿಂದುಳಿದ ತಾಲೂಕು.
ಆಯ್ತು ಸರಿ, ಅವ್ರಿಗೊಂದು ಅವಕಾಶ ಹೇಳಿ ಮೇಡಮ್, ನೀವ್ ಹೇಳಿ.
ಇದ್ಯಾವಾಗ ಸ್ವಾಮಿ?
ಇವಾಗ ನಾನ್ ಹೇಳ್ತೀನಪ್ಪ, ಇದು ನಾವ್ ಹೇಳ್ತಾ ಇರೋದು ಇದು ಜನಪತಿ, ಇದು ನಾರ್ಮಲ್ ಜನಗೆ ಎಲ್ಲರಿಗೂ ಆಗ್ಬೇಕಂತ ಇದು ಮಾಡ್ತಾ ಇರೋದು. ನೀವ್ ಇಲ್ಲಿ ತಗೊಂಡ್ ಬರ್ತಾ ಇರೋದು ಹೌದು, ಜಾತಿಗಂತ ಮಾಡಿದ್ದು ಮುಖ್ಯ ಆಯ್ತು.
ಜನಗಳು ನಿಮ್ಮ ಹತ್ರ ಕೇಳಿದ್ರಾ? ಕೇಳಿದ್ರ ಜನಗಳು ಜಾತಿ ಗಣತಿ ಮಾಡಿ ಅಂತ? ತೋರಿಸಿ, ತೋರಿಸಿ, ದಾಖಲಾತಿ ತೋರಿಸಿ, ತೋರಿಸಿ.
ಏನಿದ್ನಲ್ಲಿ ಯಾಕೆ ಮಾಡಲ್ಲ? ಇವಾಗ ಎಷ್ಟವರೆಗೂ ಮಾಡ್ಕೊಂಡ್ ಬಂದೀರಾ?
ಯಾವ ಜನ ನಿಮ್ಮ ಮುಂದೆ ದಾಖಲಾತಿ
ಯಾವ ಜನ ಅಂದ್ರೆ ಯಾವ್ದಕ್ಕೆ ಜನ ಒಳ್ಳೇದಿದೆ ಅವ್ರದೇ ಮಾಡೋದು.
ಜಾತಿ ಲೆಕ್ಕಾಚಾರವನ್ನ ಮಾಡಿ ಅಂತ ಯಾವ ಜನ ನಿಮ್ಮ ಮುಂದೆ ತೋರಿಸಿ.
ಹೌದು, ಯಾರು ಕೇಳಲ್ಲ ಪಾ. ನಾವು ಇದು ಯಾರಿಗೆ ತೋರ್ಸೋದು?
Show your records in front of the ಮಾಧ್ಯಮ.
ಅದು ಯಾರಿಗೆ ಒಳ್ಳೇದಾಗುತ್ತಂತ ನೋಡೇ ಮಾಡೋದು, ಯಾರಿಗೆ ತಪ್ಪಾಗ್ತಾರ ಮಾಡಲ್ಲ.
Show your records madam Farzana ji, I am respected.
ಆಯ್ತಾಯ್ತು, ಹೋಗ್ಲಿ ಬಿಡಿ.
ನಿಮ್ಮ ಹತ್ರ ಇದ್ರೆ ದಾಖಲೆ ಇದ್ರೆ ಜನಸಾಮಾನ್ಯರು ಕೇಳಿದ್ರು, ಅಡ್ವೊಕೇಟ್ಗಳು ಕೇಳಿದ್ರು, ಸಾಮಾಜಿಕ ಹೋರಾಟಗಾರರು ಯಾರು ತೋರಿಸಿ.
ಯಾಕೆ ಕೇಳ್ತಾ ಯಾರಿಗೆ ಒಳ್ಳೇದು ಯಾರಿಗೆ ಕೆಟ್ಟದಂತ ನೀವ್ ಯಾಕೆ ಮಾಡಿಲ್ಲ? ನೀವ್ ಯಾಕೆ ಮಾಡಿಲ್ಲ? ನಾವ್ ಮಾಡಿದೀವಲ್ಲ, ನೀವ್ ಯಾಕೆ ಮಾಡಿಲ್ಲ?
ಸಿದ್ದರಾಮಯ್ಯನವರ ರಾಜಕೀಯ ಫಸಲಿನ ತೆವಲಿಗೆ, ಸಿದ್ದರಾಮಯ್ಯನವರ ರಾಜಕೀಯ ಫಸಲಿನ
ಇಷ್ಟು ವರ್ಷ ನೀವ್ ಯಾಕೆ ಮಾಡಿಲ್ಲ? ಹೌದು,
ಆಯ್ತು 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 ಆಯ್ತು
ತೆವಲಿಗೆ
ಅದೇ ಒಂದೇ ಮಾತು
ಆಯ್ತು
ಈ ವರದಿ ಬೇಕಾಗಿದೆ. ಈ ಜನರಿಗಲ್ಲ, ಜನರಿಗೆ ಬೇಕಿರೋದೇನಪ್ಪ ಅಂದ್ರೆ ಶಿಕ್ಷಣ.
ಬೇಕಾಗಿರೋದೇ. ಯಾಕೆ ಯಾಕೆ ಮಾಡಲ್ಲ?
ಎರಡು ನೋಡಿ, ನೋಡಿ 2A sister, 2A 2A ಅಲ್ಲಿ 101 ಜಾತಿಗಳಿದೆ.
ಶಿಕ್ಷಣ, ಹೌದು, ಶಿಕ್ಷಣ ಸಿಗಲ್ವಾ ಇದ್ನಲ್ಲಿ? ಶಿಕ್ಷಣಗೆನೆ ಬರೋದದು, ಶಿಕ್ಷಣ ಸಿಗಲ್ವಾ?
ಆಯ್ತು
15-20 ವರ್ಷದಿಂದ ಶಿಕ್ಷಣದ ವ್ಯವಸ್ಥೆ ಅಡಿಯಲ್ಲಿ ಇವರು KPSC ಮುಖಾಂತರ ನೇಮಕ ಮಾಡ್ಕೊಂಡಿದಾರಲ್ಲ, ಎಷ್ಟು ಜನ ವಿದ್ಯಾರ್ಥಿಗಳಿಗೆ 101 ಜಾತಿಗಳಲ್ಲಿ ಇರೋರಿಗೆ 15% ಮೀಸಲಾತಿ ಆಗಿದೆ.
ಆಯ್ತು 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 ಆಯ್ತು.
ತೋರ್ಸಕ್ಕೆ ಹೇಳಿ ಫರ್ಜಾನ ಅವ್ರಿಗೆ,
ಅಂದ್ರೆ ಅತಿ ಹೆಚ್ಚು
ಯಾಕೆ
ತೋರ್ಸಕ್ಕೆ ಹೇಳ್ರಿ,
ಆಯ್ತಾಯ್ತು, ಅತಿ ಹೆಚ್ಚು ಕುರುಬ ಸಮುದಾಯದವರೇ ಇದ್ದಾರೆ ಅಂತನಾ?
ತೋರ್ಸಕ್ಕೆ ಹೇಳಿ. ನಾನ್ ಬಾಯ್ ಬಿಟ್ಟ ಕೇಳಿ
ನಿಮ್ ಕುಮಾರಸ್ವಾಮಿ ಅವರೇ ಹೇಳಿದ್ಮೇಲೆ ನೀವೇ ಹೇಳಕ್ಕೆ ಏನಂತೆ ನಿಮ್ಗೆ ತೊಂದ್ರೆ?
ಇಲ್ಲ ಹೇಳಿ ಕುಮಾರ್ ಅವ್ರು ಹೇಳ್ತಾರಲ್ಲ,
Thank you very much.
ಅಲ್ಲ, ಫರ್ಜಾನ್ ಅವ್ರಿಗೆ ಗೊತ್ತಿರ್ತದಲ್ಲ ಮ್ಯಾಟರ್, ಅವ್ರಿಗೆ
ಓಪನ್ಲಿ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಇದೆ ಅಂತ, ಅದ್ ಹೇಳಿ, ನೀವೇ
ತಾವೆಲ್ರು
ಗೊತ್ತಿರ್ತದಲ್ಲ.
ಹೇಳಿ ಏನಿಲ್ಲ ಅಂತ.
ಆಯ್ತು, thank you very much. ಆಯ್ತು madam, thank you very much. ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ದಯಮಾಡಿ ಕುಮಾರಸ್ವಾಮಿ ಅವರೆಲ್ಲೂ ಕುರುಬ ಸಮುದಾಯ ಅಂತ ಹೆಸರು ಮೆನ್ಷನ್ ಮಾಡಿಲ್ಲ ಮೇಡಮ್, ಮೆನ್ಷನ್ ಮಾಡಿಲ್ಲ,
ನಾವು ಮಾಡೋದಿಲ್ಲ ಸಿಸ್ಟರ್, ಎಲ್ಲಿ ಮಾಡ್ತೀವಿ ನಾವು?
ಮೆನ್ಷನ್ ಮಾಡ್ಬೇಕಾ ಸರ್ ನೀವೆಲ್ಲಿ?
ಮೆನ್ಷನ್
ಮಾಡೋದಿಲ್ಲ ಜಾತಿ
ಯಾರು
ಮಾಡಿಲ್ಲ ಅಂತ.
ವ್ಯವಸ್ಥೆಯನ್ನ.
ಅನುಭವಿಸಿದರು ಮಹಾನುಭಾವರೇ, ಯಾರು ಅನುಭವಿಸಿದರು ಅಂತ ವ್ಯಂಗ್ಯವಾಗಿ.
ದೇವೇಗೌಡ ಸಾಹೇಬರು ಯಾವತ್ತು ಜಾತೀಯತೆ ಮಾಡ್ಲಿಲ್ಲ ನಮ್ಮ ಪಕ್ಷ.
ಆಯ್ತಾಯ್ತಾಯ್ತು, okay, thank you very much.
ನಿಮ್ ಪಕ್ಷನೇ ಮಾಡೋದು, ಜಾತಿಯತೆ ಮಾಡೋದು ನಿಮ್ ಪಕ್ಷನೇ.
ಆಯ್ತು ಬಿಡಿ ಮೇಡಮ್ ಅವರೇ, ಆಯ್ತಾಯ್ತು, okay
Congress ಅಲ್ಲಿ ಇರೋದು ಎರಡೇ ಜಾತಿಯಿಂದ ಪ್ರಪಂಚಕ್ಕೆ ಗೊತ್ತಿದೆ.
ಯಾರಿಲ್ಲ, ಯಾರ್ ಮಾಡ್ತಾ ಇರೋದು? ಕಾಂಗ್ರೆಸ್ ಅಲ್ಲ, ನಿಮ್ ಪಕ್ಷನೇ ಸೇರಿ ಮಾಡ್ತಾ ಇರೋದಿದ್ದು.
okay, thank you very much. ಮುಗೀತು ಮೇಡಮ್ ಫರ್ಜಾನ್ ಅವರೇ, thank you. All right, okay. ನೋಡಿ, ಜಾತಿ ಜಾತಿಗಳು ಯಾವ ರೀತಿ ಕಿತ್ತಾಡ್ತಾ ಇವೆ ಅಂತ. ನಂದು ಪ್ರಬಲ ಜಾತಿ, ನಂದು ಅಬಲ ಜಾತಿ, ನಾನು ಮುಂದೆ, ನಾನು ಮುಂದೆ. ಆಹಾ, ಸಿದ್ದರಾಮಯ್ಯನವರು ಬೀಸಿದಂತಹ ಈ ಒಂದು ಬಲೆ ಇದೆಯಲ್ಲ, ಆ ಬಲೆಯಲ್ಲಿ ಎಲ್ಲರೂ ಸಿಕ್ಕಿ ಒದಾಡ್ತಾ ಇದ್ದಾರೆ. ತುಂಬ ಖುಷಿಯಾಗಿರೋರು ಸಿದ್ದರಾಮಯ್ಯನವರು ಮಾತ್ರ. ಯಾಕೆ ಅಂತಂದರೆ ಅವರು ಮಾಡಿದಂತಹ ಗೇಮ್ ಪ್ಲ್ಯಾನ್ ಸಕ್ಸಸ್ ಆಗಿದೆ. ಯಾಕೆಂದರೆ ಎಲ್ಲರೂ ಡಿವಿಯೇಟ್ ಆಗಿದ್ದಾರೆ, ಎಲ್ಲರೂ ಈ ವಿಚಾರದ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಬೆಲೆ ಏರಿಕೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಕುರ್ಚಿ ಚೇಂಜ್ ಆಗೋದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಮೂಡಾ ಕೇಸ್ ಮಾತಾಡ್ತಾ ಇಲ್ಲ, ಮೊನ್ನೆ ಮೊನ್ನೆ ಗಣಿ ವಿಚಾರದಲ್ಲಿ ಕಿಕ್ ಬ್ಯಾಕ್ ಕೇಸ್ ಯಾರೂ ಮಾತಾಡ್ತಾ ಇಲ್ಲ, ಸಚಿವರುಗಳ ಕೆಲವೊಂದು ಹಗರಣಗಳ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಆಡಳಿತ ವೈಫಲ್ಯದ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಇದರ ಅರ್ಥ ಸಿದ್ದರಾಮಯ್ಯನವರು ಸೂಪರ್ ಸಕ್ಸಸ್ ಆಗಿದ್ದಾರೆ. ಇನ್ನು 2 ಕ್ಯಾಬಿನೆಟ್ವರೆಗೂ ಮುಂದೂಡ್ತಾರೆ. ಅದಾದಮೇಲೆ ಒಂದು ಉಪಸಮಿತಿಯನ್ನು ರಚನೆ ಮಾಡಿಬಿಟ್ಟು ಆಯಿತು ನೀವು ಅಧ್ಯಯನ ಮಾಡಿ ಅಂತ ತಣ್ಣಗೆ ಕುರ್ಚಿಯಲ್ಲಿ ಕುತ್ಕೋತಾರೆ. ಜನವರಿ 2026ಕ್ಕೇನೋ ಅವ್ರು ದೇವರಾಜ್ ಅರಸು ಅವರ ರೆಕಾರ್ಡ್ ಬ್ರೇಕ್ ಮಾಡ್ತಾರಂತೆ. ಅಲ್ಲಿವರೆಗಂತೂ ಮುಂದೂಡ್ತಾರೆ. ಅದಾದ ಮೇಲೂ ಮುಂದೂಡಿದರೆ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನಗಳವರೆಗೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂಥ ವ್ಯಕ್ತಿ ಸಿದ್ದರಾಮಯ್ಯನವರು ಅಂತ ಅವರು ಇತಿಹಾಸದ ಪುಟಗಳಲ್ಲಿ ಅಜರಾಮರರಾಗಿ ಹೋಗುತ್ತಾರೆ. ಇದು ಇವತ್ತಿನ ರಾ ಡಿಬೇಟ್. guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.